కలుపుకున్నారా మీరు? ఇది చేయొద్దన్న, ఇట్లా మంది చేయొద్దండి అన్న.
మా సొత్తుకు మేము కందాయము, నీళ్ళు బిల్లు అంతా కట్టి ఇప్పుడు ఖాతా మాకేంటంటే మీకు ఇచ్చేకి వచ్చేలే అంటా ఉన్నారు. ఎమ్మెల్యే రావాలా, లే అరియో కమిషనరు ఆర్ఏఆర్ఓ రావాలా, మా డాక్యుమెంట్స్ మాదా కాదా?
ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಪ್ರಸ್ತುತ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ತೀವ್ರ ಕೊರತೆ ಇದೆ. ಇನ್ನು ಇರೋ ಅಧಿಕಾರಿಗಳು ಅವರ ಕರ್ತವ್ಯ ನಿರ್ವಹಿಸುತ್ತಿರೋ ಹುದ್ದೆಗಳಿಗೆ ಅರ್ಹರಲ್ಲ ಎಂಬ ಸತ್ಯ ತಿಳಿದಿದ್ರು ಅವರು ಇಲ್ಲದಿದ್ದರೆ ನಗರಸಭೆಯಲ್ಲಿ ಕೆಲಸಗಳೇ ಆಗಲ್ಲ ಎಂದು ಎಲ್ಲರೂ ಮೌನವಾಗಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಈ ಹಿಂದೆ ಪೌರಾಯುಕ್ತರಾಗಿದ್ದ ಅಧಿಕಾರಿ ವಿರುದ್ಧ ಕೋರ್ಟಿಗೆ ಹೋಗಿದ್ರ. ಅರ್ಹರನ್ನ ಮಾತ್ರ ಪೌರಾಯುಕ್ತರಾಗಿ ನೇಮಿಸಬೇಕು ಎಂದು ನ್ಯಾಯಾಲಯ ಆದೇಶವನ್ನು ನೀಡಿತ. ಇನ್ನು ಅದೇ ಕಾರಣಕ್ಕೆ ಈ ಅರ್ಹರನ್ನ ಪೌರಾಯುಕ್ತರಾಗಿ ನೇಮಿಸಲಾಗಿದೆ. ಆದರೆ ಉಳಿದ ಅಧಿಕಾರಿಗಳು ಮಾತ್ರ ಹಾಗೆಯೇ ಮುಂದುವರೆದಿದ್ದು, ಇದೀಗ ನಾಗರಿಕರಿಗೆ ಕಿರುಕುಳ ನೀಡಲು ಇವರು ಯಶಸ್ವಿಯಾಗಿದ್ದಾರೆ. ಇಷ್ಟೆಲ್ಲ ಹೇಳೋದಕ್ಕೆ ಕಾರಣ ಪ್ರಸ್ತುತ ಖಾತೆ ಆಂದೋಲನ ನಡೆಯುತ್ತಿದೆ. ಅತ್ಯಲ್ಪ ದಾಖಲೆ ನೀಡಿದ್ರೂ ಬಿ ಖಾತೆ ನೀಡುವುದಾಗಿ ಶಾಸಕರು, ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಕಳೆದ ಒಂದು ವಾರದಿಂದ ಮನವಿ ಮಾಡುತ್ತಲೇ ಇದ್ದಾರೆ. ಅರ್ಜಿಯೊಂದಿಗೆ ನೀಡಿದ ದಾಖಲೆಗಳಲ್ಲಿ ಯಾವುದಾದರೂ ಕೊರತೆ ಇದ್ದರೆ ಮತ್ತೆ ವಾರ್ಡಿಗೆ ಬಂದು ನಗರಸಭೆ ಅಧಿಕಾರಿಗಳೇ ಪಡೆಯುತ್ತಾರೆ ಎಂದು ಈಗಾಗಲೇ ಶಾಸಕರು ಹೇಳಿದ್ದಾರೆ. ಹಾಗಿದ್ದರೂ ಅಧಿಕಾರಿಗಳು ಮಾತ್ರ ತಮ್ಮ ಹಳೆಯ ಚಾಳಿ ಬಿಟ್ಟಿಲ್ಲ ಎಂಬುದಕ್ಕೆ ಇಂದು ನಡೆದ ಘಟನೆಯೇ ನಿದರ್ಶನ.
ನೋಡು, కట్టించుకోరాదు కందాయము, ఫారమ్స్ అన్ని కావాలని చెప్పాలా. ఇప్పుడు మేము అన్ని కట్టిండే తెచ్చిస్తే మీది వచ్చేలేదు, నమూనా ఏడతారు, నమూనా అవుతారు, ఈసీ కావాలా అంటే ఈసీని తెచ్చినాము. ఇంకేం కావాలా మీకు? మా సొత్తుకు మేము కందాయము, నీళ్ళు బిల్లు అంతా కట్టి ఇప్పుడు ఖాతా మాకేంటంటే మీకు ఇచ్చేకి వచ్చేలే అంటా ఉన్నారు. కావాలా లేదు, మేము ఎమ్మెల్యే వచ్చే వరకు ఇటు లేచిపోయాలి. ఎమ్మెల్యే రావాలా, లేదు అడియో కమిషనరు ఆర్ఏఆర్ఓ రావాలా, మా డాక్యుమెంట్స్ మాదా కాదా? కన్నందే అయిపోయింది. నువ్వు ఇచ్చే ఖాతా డాక్యుమెంట్స్ సరిగా ఉంటే ఖాతా కందాయం ఇవ్వాలా, లేదంటే చేయదండి తీసేయండి అంతను. యారు జనాలు మోసం చేస్తున్నారు ఇట్లా మాటలు చెప్పి.
ಚಿಕ್ಕಬಳ್ಳಾಪುರ ನಗರದ 16ನೇ ವಾರ್ಡಿನ ಸುಬ್ಬರಾಯನಪೇಟೆಯ ಲಾರಿ ನರಸಿಂಹಯ್ಯ ಎಂಬುವರಿಗೆ 50-15 ಅಳತೆಯ ಮನೆಯಿದೆ. ಈ ನರಸಿಂಹಯ್ಯ ಅವರಿಗೆ ಇಬ್ಬರು ಮಕ್ಕಳಿದ್ದು, ತಂದೆಯ ಹೆಸರಿನಲ್ಲಿರುವ 50-15 ಮನೆಯನ್ನ ಇಬ್ಬರು ಮಕ್ಕಳು ತಲಾ 25-15ರಂತೆ ಹಂಚಿಕೊಂಡಿದ್ದಾರೆ. ಈ ಸಂಬಂಧ ಅಣ್ಣ ತಮ್ಮಂದಿರು ಇಬ್ಬರು ನ್ಯಾಯಾಲಯದಲ್ಲಿ ಇಬ್ಬಾಗವಾಗಿದ್ದು ವಿಭಾಗ ಪತ್ರವೂ ಇದೆ. ಈ ವಿಭಾಗ ಪತ್ರದ ಜೊತೆಗೆ ಇಸಿ, ಕಂದಾಯ ಪಾವತಿಸುವ ರಸೀದಿಗಳು ಎಲ್ಲಾ ದಾಖಲೆಗಳಿವೆ. ಮುಖ್ಯವಾಗಿ ಇದು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿರುವ ಮನೆಯಾಗಿರುವ ಕಾರಣ ಈ ಮನೆಗೆ ಏ ಖಾತೆಯೇ ನೀಡಬೇಕು. ಆದರೆ ನಮ್ಮ ನಗರಸಭೆ ಅಧಿಕಾರಿಗಳಿಗೆ ಈ ದಾಖಲೆಗಳ ಜೊತೆಗೆ ಮತ್ತೇನಾದರೂ ಬೇಕಾ, ಇಲ್ಲವೇ ಮತ್ತೇನಾದರೂ ಕಾರಣ ಇದೆಯಾ ಗೊತ್ತಿಲ್ಲ.
ನಾಗರಾಜ್ ಅವರು ಖಾತೆಗಾಗಿ ಅರ್ಜಿ ಸಲ್ಲಿಸಲು ನಗರಸಭೆಯ ಅರ್ಜಿ ಸ್ವೀಕಾರ ಕೇಂದ್ರಕ್ಕೆ ಹೋಗುತ್ತಿದ್ದಂತೆ ದಾಖಲೆ ನೋಡಿದ ಕೂಡಲೇ ಎಲ್ಲಾ ದಾಖಲೆಗಳನ್ನ ಎತ್ತಿ ಬಿಸಾಡಿ ಇದಕ್ಕೆ ಖಾತೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರಂತೆ. ಕಾರಣ ಏನು ಎಂದು ಅರ್ಜಿದಾರ ನಾಗರಾಜ್ ಪ್ರಶ್ನೆ ಮಾಡಿದ್ರೆ ನಿಮ್ಮ ಆಸ್ತಿಗೆ ಖಾತೆ ಮಾಡಲು ಸಾಧ್ಯವಿಲ್ಲ ಎನ್ನುತ್ತಿದ್ದಾರಂತೆ. ಇದರಿಂದ ಕುಪಿತಗೊಂಡ ನಾಗರಾಜ್ ಮತ್ತು ಇತರೆ ನಾಗರಿಕರು ಕಾರಣ ಹೇಳಿ ಇಲ್ಲವೇ ಪೌರಾಯುಕ್ತರು ಮತ್ತು ಶಾಸಕರು ಸ್ಥಳಕ್ಕೆ ಬರುವವರೆಗೂ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಪಟ್ಟು ಹಿಡಿದು ಸ್ಥಳದಲ್ಲಿಯೇ ಕುಳಿತಿದ್ದಾರೆ. ಅಲ್ಲದೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿರುವ ಕಂದಾಯ ಪಾವತಿಸಿರುವ ಮನೆಗೆ ಅಧಿಕಾರಿಗಳು ಖಾತೆ ಮಾಡಲು ನಿರಾಕರಿಸಿದ್ದು ಯಾಕೆ ಮತ್ತು ಸಾರ್ವಜನಿಕರ ದಾಖಲೆಗಳನ್ನು ಬಿಸಾಡಲು ಕಾರಣವೇನು ಎಂಬ ವಿಚಾರಗಳ ಬಗ್ಗೆ ನಗರಸಭೆಯ ಅಧಿಕಾರಿಗಳು ಹೇಳಬೇಕಿದೆ. ಶಾಸಕ ಪ್ರದೀಪೇಶ್ವರ್ ಅವರು ಪ್ರಾರಂಭದಿಂದಲೂ ಖಾತೆ ವಿಚಾರದಲ್ಲಿ ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡುವುದಿಲ್ಲ, ಪಾರದರ್ಶಕವಾಗಿ ಮಾಡಲಾಗುತ್ತೆ ಎಂದೆಲ್ಲ ಹೇಳಿದ್ದು, ಈಗ ಅಧಿಕಾರಿಗಳ ವರ್ತನೆ ಅನುಮಾನಕ್ಕೆ ಎಡೆ ಮಾಡಿದ್ದು, ಈ ಕುರಿತು ಸಮಗ್ರ ತನಿಖೆ ನಡೆಯಬೇಕಿದೆ. ಅಲ್ಲದೆ ದಾಖಲೆಗಳ ಬಗ್ಗೆ ಕನಿಷ್ಠ ಜ್ಞಾನವೂ ಇಲ್ಲದವರ ಅರ್ಜಿ ಸ್ವೀಕಾರ ಕೇಂದ್ರದಲ್ಲಿ ಕೂರಿಸಿರುವ ಪರಿಣಾಮ ಅವರಿಗೆ ಗೊತ್ತಿಲ್ಲದ ವಿಚಾರಗಳು ನಾಗರಿಕರಿಗೆ ವಿವರಿಸಿ ಹೇಳಲು ಸಾಧ್ಯವಾಗ್ತಿಲ್ಲ. ಹಾಗಾಗಿ ಶಾಸಕರು ಮೊದಲು ನಗರಸಭೆಗೆ ಅಗತ್ಯವಿರುವ ಸಿಬ್ಬಂದಿಯನ್ನ, ಅದರಲ್ಲೂ ಅರ್ಹ ಸಿಬ್ಬಂದಿಯನ್ನ ನೇಮಕ ಮಾಡುವತ್ತ ಗಮನ ಹರಿಸಬೇಕಿದೆ.
ಸರ್, ನಾವು ನಮ್ಮ ಮನೆ, ನಮ್ಮ ತಂದೆಯವ್ರ ಮನೇನ ಅಣ್ಣ ತಮ್ಮಂದರು ಭಾಗಗಳು ಮಾಡ್ಕೊಂಡಿದ್ದೀವಿ. ಭಾಗ ಮಾಡ್ಕೊಂಡ್ರೆ ಒಂದೊಂದು ಬಿಲ್ಡಿಂಗಲ್ಲಿ ಇಬ್ಬಿಬ್ರಿಗೆ ಬಂದೈತೆ. ಆ ಇಬ್ಬರನ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಕಂದಾಯ ಕಟ್ಟಬೇಕು ಅಂದರು, ನೀರು ಬಿಲ್ ಕಟ್ಟಬೇಕು ಅಂದರು, ಘನತ್ಯಾಜ್ಯದ ಕಟ್ಟು ಎಲ್ಲ ಅಪ್ಡೇಟ್ ಮಾಡಿದ್ದೀವಿ. 7ನೇ ತಿಂಗಳು 2024ನಲ್ಲಿ ನಾವು ಅಪ್ಡೇಟ್ ಮಾಡಿರೋದು. ಖಾತೆಗೆ ಹಾಕಿ 8 ತಿಂಗಳಾಯಿತು, ಇವತ್ತವರೆಗೂ ಖಾತೆ ನಮ್ಗೆ ಕೊಟ್ಟಿಲ್ಲ. RIಗೆ ಬಂದರೆ ROಗೆ ಬಾ ಅಂತಾರೆ, ROಗೆ ಬಂದರೆ ಕಮಿಷ್ನರ್ಗೆ ಬಾ ಅಂತಾರೆ, ಕಮಿಷ್ನರ್ ನನಗೆ ಬೀಗ ಬಂದಿಲ್ಲ ಅಂತಾರೆ. ಯಾರು ಕೊಡ್ತಾರೆ ನಮ್ಮ ಖಾತೆ ಇಲ್ಲಿ? ಪ್ರತಿದಿನ ಅಲ್ದು ಅಲ್ದು ಸುಮ್ಮನೆ ಆಗ್ಬಿಟ್ಟಿದ್ವಿ. ಇವಾಗ ಪ್ರದೀಪ್ ಈಶ್ವರ್ MLA ಅವರು ಆಂದೋಲನ ಮಾಡವ್ರೆ, ಖಾತೆ ಆಂದೋಲನ. ಖಾತೆ ಆಂದೋಲನಕ್ಕೆ ಬಂದು ಇವಾಗ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ನಿಮ್ಗೆ ಕೊಡೋಕ್ಕೆ ಬರೋಲ್ಲ ಅಂತ ರಾಮಮೂರ್ತಿ ಅವ್ರು ನಮ್ಮ ಡಾಕ್ಯುಮೆಂಟ್ಸ್ ಬಿಸಾಕ್ತಾವ್ರೆ. ಇದಕ್ಕೆ ಉತ್ತರ ಯಾರು ಕೊಡೋದು? ಯಾಕೆ ಅಂದರೆ ಇದು ನಿಮ್ಗೆ ಬರೋಲ್ಲ, ಬಿಲ್ಡಿಂಗ್ ನೀವು ಒಂದು ಇಬ್ಬರು ಮಾಡ್ಕೊಂಡಿದ್ದೀರಾ, ಇದಕ್ಕೆ ನಾವು ಖಾತೆ ಕೊಡೋಕೆ ಬರೋದಿಲ್ಲ ಅಂತ ಹೇಳ್ತಾವ್ರೆ. ಇಲ್ಲಿ ಅರ್ಜಿನೇ ಕೊಡ್ತಾ ಇಲ್ವಲ್ಲ ನಮಗೆ ಕರೆಕ್ಟಾಗಿ ಹಾಕೋದಕ್ಕೆ. ಅಲ್ಲ, ಅರ್ಜಿನೇ ಫಾರಮ್ಮೇ ಕೊಡ್ತಾ ಇಲ್ಲ ನಮಗೆ. ನಾವು ಯಾರನ್ನ ಕೇಳಬೇಕು ಇವಾಗ? 16ನೇ ವಾರ್ಡು, ಈಶ್ವರ ಗುಡಿ ರಸ್ತೆ, ಸುಬ್ರಾಯನಪೇಟೆ ಪಕ್ಕದಲ್ಲಿರೋದು. ಲಾರಿ ನರಸಿಂಹಯ್ಯನವ್ರ ಮನೆ ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಯಾರಾದರೂ ಹೇಳ್ತಾರೆ. ಇದು ನಮ್ಮ ಸಮಸ್ಯೆ. ಏನಕ್ಕೆ ಸರ್ ನಮಗೆ ಇಂಥ ಕಾರ್ಯಕ್ರಮಗಳಿಗೆ ನಮಗೆ ಏನಕ್ಕೆ ಇದು ಮಾಡ್ತೀರಾ ಸುಮ್ಮನೆ ಪಬ್ಲಿಕ್ನ? ಇಲ್ಲಿ ನೀವು ಹೇಳ್ತೀರಾ ಮಾಡ್ಕೊಳ್ಳಿ ಅಂದರೆ ಇಲ್ಲಿ ಬಂದರೆ ನಮ್ಮ ಕೇರೆ ಮಾಡಲ್ಲ. ಏನು ಅವ್ರ ಮನೆಯಿಂದ ಮಾಡ್ಕೊಟ್ಟಂಗೆ ಅದನ್ನ ಬಿಸಾಕ್ತಾನೆ ನಮ್ಮ ಡಾಕ್ಯುಮೆಂಟ್ಸು. ಯಾಕೆ ಕಂದಾಯ ನಾವು ಕೊಡ್ತಾ ಇಲ್ವಾ ಗೌರ್ಮೆಂಟ್ಗೆ? ನೀರು ಬಿಲ್ ಕಟ್ತಾ ಇಲ್ವಾ? ಘನತ್ಯಾಜ್ಯ ಬಿಲ್ ಕಟ್ತಾ ಇಲ್ವಾ? KEB bill ಕಟ್ತಾ ಇಲ್ವಾ? ಬೆಲೆ ಏನು ಬಂತು ಸರ್? ನಾವು ಆ ಮನೆಯಲ್ಲಿ ನಾನು ಹುಟ್ಟಿದಾಗಿಂದ 50 ವರ್ಷದಿಂದ ಇರೋದು ಆ ಮನೆಯಲ್ಲಿ. ಹಾಂ, ಅಪ್ಡೇಟ್ ಮಾಡಿದ್ದೀನಿ 2025ವರೆಗೂ ಕಂದಾಯ ಅಪ್ಡೇಟ್ ಮಾಡಿದ್ದೀನಿ ನಾನು. ಇವಾಗ ಬಂದರೆ ನಮೂನೆ 2 ಕೋಟಿ 3 ಕೋಟಿ ನಮೂನೆ ನಮಗೇನು ಗೊತ್ತು ಯಾವ ನಮೂನೆ? ನಾವು ಕಂದಾಯ ಬಿಲ್ಲು, ನೀರಿನ ಬಿಲ್ಲು, ನಮ್ಮ ಡಾಕ್ಯುಮೆಂಟ್ಸ್ ತಂದಿದ್ದೀವಿ.
ಮತ್ತೆ ಅದು ಮೋನೆ ತರ್ರಿ, ಇತ್ತರ್ರಿ, ಇತ್ತ ಹತ್ತರ್ರಿ ಅಂತ ಇಲ್ಲಿ ಹೇಳ್ತಾವ್ರೆ. ಅರ್ಜಿ ಅವರು ನಮ್ಮ ಡಾಕ್ಯುಮೆಂಟ್ಸೇ ಬಿಸಾಕ್ತವ್ರೆ, ನಾವು ತಗೊಳ್ಳಲ್ಲ ಅಂತ.
ಕನಿಷ್ಠ ಕಂಪ್ಯೂಟರ್ ಜ್ಞಾನವಿಲ್ಲದ, ಕನಿಷ್ಠ ಕಂದಾಯ ಮಾಹಿತಿ ಗೊತ್ತಿಲ್ಲದವರನ್ನೆಲ್ಲ ಅರ್ಜಿ ಸ್ವೀಕರಿಸಲು ಕೂರಿಸಿದ ಪರಿಣಾಮ ಇಂದು ನಗರಸಭೆಯಲ್ಲಿ ಇಂತಹ ಅವಾಂತರ ನಡೆದಿದ್ದು, ಇದು ಎಲ್ಲ ವಾರ್ಡ್ಗಳಲ್ಲಿಯೂ ಎದುರಾಗುವ ಮೊದಲು ನಗರಸಭೆಗೆ ಅರ್ಹ ಅಧಿಕಾರಿಗಳ ನೇಮಕ ಮಾಡುವ ಜೊತೆಗೆ ದಶಕಗಳಿಂದ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿಯೇ ಬೇರೂರಿ ಕುಳಿತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ಕೂಡಲೇ ಎತ್ತಂಗಡಿ ಮಾಡುವತ್ತಲೂ ಶಾಸಕರು ಗಮನ ಹರಿಸಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ. Ambareesh N, CTV news, Chikkaballapur.